ನನ್ನ ಪ್ರೀತಿಯ ಗೆಳೆಯರೇ, ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಾನು ನಿಮ್ಮ ರಫೀಕ್ ಸೌದಾಗರ್. ಇವತ್ತಿನ ವಿಚಾರ ಏನು ಅಂತಂದರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ತುಟಿ ಭತ್ಯೆ ಒಂದು ಹೆಚ್ಚಳವಾಗಿದೆ. ಅದರ ಕುರಿತು ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಯಾರಿಗೆ ಎಷ್ಟು ಬಂತು, ಎಷ್ಟು ತುಟಿ ಭತ್ಯೆಯನ್ನು ನಮಗೆ ಆ್ಯಡ್ ಆಗಿದೆ ಅನ್ನೋದರ ಬಗ್ಗೆ ಎಲ್ರಿಗೂ ಕುತೂಹಲದ ವಿಷಯ. ಹಾಗಾದರೆ ಈ ಒಂದು KSGAS ಸಂಘದ ವತಿಯಿಂದ ಒಂದು ಈ PDF ಫಾರ್ಮ್ಯಾಟನ್ನು ವೈರಲ್ ಆಗಿದೆ ಸ್ನೇಹಿತರೆ. ಅದರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡೋಣ. ಕರ್ನಾಟಕ ಸರ್ಕಾರದ ತುಟಿ ಭತ್ಯೆ ದಿನಾಂಕ 1/7/2024ರಿಂದ ಶೇ. 3, ಶೇ. 50%ರಿಂದ 50%ವರೆಗೆ ಏನು ಹೆಚ್ಚಳ ಮಾಡಿದ್ದಾರೆ. ಆಮೇಲೆ ಏಳನೇ ವೇತನ ಆಯೋಗದ ವರದಿಯಂತೆ 2024ರ ವೇತನ ಶ್ರೇಣಿಗಳ ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರ ದಿನಾಂಕ 1/8/2024ರಿಂದ ಶೇ. 2.25%, ಶೇ. 8.5ರಿಂದ 10.75% ತುಟಿ ಭತ್ಯೆಯನ್ನು ಹೆಚ್ಚಳ ಮಾಡುವುದಾಗಿ ಒಂದು ಇತ್ತೀಚೆಗೆ ಬಂದಂಥ ಸರ್ಕಾರದ ವತಿಯಿಂದ ಸುತ್ತೋಲೆ ಪ್ರಕಾರ ಎಷ್ಟು ಎಷ್ಟು ಯಾರಿಗೆ ಏನೇನಾಗಿದೆ ಅನ್ನೋದರ ಬಗ್ಗೆ ಬನ್ನಿ ನೋಡೋಣ. 2024ರ ವೇತನ ಶ್ರೇಣಿಗಳ ಮೇಲೆ ಹೆಚ್ಚಾಗಿರುವ ತುಟಿ ಭತ್ಯೆ ಮೊತ್ತ ಈ ಕೆಳಗೆ ತೋರಿಸಲಾಗಿದೆ. ಕ್ರಮ ಸಂಖ್ಯೆ 1, ಮೂಲ ವೇತನ ಪ್ರಸ್ತುತ ತುಟಿ ಭತ್ಯೆ ದರಗಳು 8.50%. ದಿನಾಂಕ 1/8/2024ರಿಂದ ಹೆಚ್ಚಾದ ತುಟಿ ಭತ್ಯೆ ದರ 10.75, ನಿವ್ವಳ ಹೆಚ್ಚಾದ ತುಟಿ ಭತ್ಯೆ ದರ 2.25%. ಯಾರು ಈ ಒಂದು ಡಿ ಗ್ರೂಪ್ನವರಿದ್ದಾರೆ ಯಾರು, ಅವರಿಗೋಸ್ಕರ ಈ ಸ್ಟಾರ್ಟಿಂಗ್ ಹಿಡಿದು ನೋಡ್ತಾ ಇರ್ತೀವಿ. ಕ್ರಮ ಸಂಖ್ಯೆ 1, 27,000 ಅಂತಂದರೆ ಪ್ರಸ್ತುತ ತುಟಿ ಭತ್ಯೆ ದರ 8.50ರ ಪ್ರಕಾರ 2,295 ರೂಪಾಯಿ. ದಿನಾಂಕ 1/8/2024ರಿಂದ ಹೆಚ್ಚಾದ ತುಟಿ ಭತ್ಯೆ ದರ 10.75% ಅಂದರೆ 2,903 ರೂಪಾಯಿಗಳು. ಆಮೇಲೆ ನಿವ್ವಳ ಹೆಚ್ಚಾದ ತುಟಿ ಭತ್ಯೆ ದರ 2.25% ಅಂತಂದರೆ ಅದು ಎಷ್ಟು ಅಂತಂದರೆ 608 ರೂಪಾಯಿ. ಅದೇ ರೀತಿ ಕ್ರಮ ಸಂಖ್ಯೆ 2ರಲ್ಲಿ ನೋಡಿದಾಗ 27,650 ಮೂಲ ವೇತನ ಏನು ಬೇಸಿಕ್ ಸ್ಯಾಲ್ರಿ ಇದ್ದರೆ ಅವರಿಗಿರುವಂಥದ್ದು 2,350, ಇವಾಗ ಹೆಚ್ಚಾಗಿ ಬರುವಂಥದ್ದು 622 ರೂಪಾಯಿ. ಸೊ ನೆಕ್ಸ್ಟ್ ನಿಮಗೆ ಗೊತ್ತಿರುವ ಹಾಗೆ ಎಲ್ರಿಗೂ ಆಲ್ಮೋಸ್ಟ್ ಇದು ಗೊತ್ತಿದೆ ಸ್ನೇಹಿತರೆ, ಆದರೂ ಸಹ ಜಸ್ಟ್ ಒಂದು ಅವಲೋಕನ ಎಷ್ಟಿದ್ರೆ ಎಷ್ಟು ಬರಬಹುದು ಅಂತಂದರೆ, ಸುಮಾರು ಇವಾಗ 10ನೇ ಕ್ರಮ ಸಂಖ್ಯೆಯಲ್ಲಿ ನೋಡಿದಾಗ 33,300 ರೂಪಾಯಿ ಬೇಸಿಕ್ ಸ್ಯಾಲ್ರಿ ಇದ್ದರೆ ಅವರ ತುಟಿ ಭತ್ಯೆ 2,831 ಆಗಿರುತ್ತೆ. ಸರಿ ಸುಮಾರು 35 3,580 ರೂಪಾಯಿಗಳು. ಹೆಚ್ಚಾದ ತುಟ್ಟಿ ಭತ್ಯೆ ದರ 10.75 ನೋಡಿದಾಗ, ಸೊ ಇವಾಗ ಸಿಗುವಂಥದ್ದು 749 ರೂಪಾಯಿ. ಅದೇ ರೀತಿ ನಾವು 15ನೇ ಕ್ರಮ ಸಂಖ್ಯೆ ಅಂದರೆ 37,500 ಸ್ಯಾಲ್ರಿ ಬೇಸಿಕ್ ಇರುವವರಿಗೆ 3,188 ರೂಪಾಯಿಗಳು. ಸೊ ಇವಾಗ ಹೆಚ್ಚಾದಂಥ ತುಟಿ ಭತ್ಯೆ 843 ರೂಪಾಯಿಗಳು. ಸೊ ಯಾವ ರೀತಿ DCA, DCBA ಇರುತ್ತೆ ಸ್ನೇಹಿತರೆ, ಅದೇ ರೀತಿ ಅದು ಹೆಚ್ಚಾಗ್ತಾ ಹೋಗುತ್ತೆ. ಆಮೇಲೆ 20ನೇ ಕ್ರಮ ಸಂಖ್ಯೆ ನೋಡಿದಾಗ ಯಾರ್ದು ಸ್ಯಾಲ್ರಿ ಬೇಸಿಕ್ 42,200 300 ರೂಪಾಯಿಗಳಿದ್ದಾವೆ, ಅವರಿಗೆ ತುಟಿ ಭತ್ಯೆ 8.50ರ ಪ್ರಕಾರ 3,596 ರೂಪಾಯಿಗಳು. ಮತ್ತು ಇವಾಗ ನಿವ್ವಳ ಹೆಚ್ಚಾದ ತುಟಿ ಭತ್ಯೆ ಎಷ್ಟು ಅಂತಂದರೆ 951 ರೂಪಾಯಿಗಳು. ಆಮೇಲೆ 25ನೇ ಕ್ರಮ ಸಂಖ್ಯೆ ನೋಡಿದಾಗ 47,800 ರೂಪಾಯಿ ಬೇಸಿಕ್ಕು ಇರುವಂತಹ ತುಟಿ ಭತ್ಯೆ 4,063 ರೂಪಾಯಿಗಳು. ಇವಾಗ ಹೊಸದಾಗಿ ಹೆಚ್ಚಾದಂಥ ತುಟಿ ಭತ್ಯೆ 1,076 ರೂಪಾಯಿಗಳು. ಆಮೇಲೆ 30ನೇ ಪಾಯಿಂಟ್ ನೋಡಿದಾಗ 54,000 ಬೇಸಿಕ್ ಸ್ಯಾಲ್ರಿ, 54,175 ರೂಪಾಯಿಗಳು ಬೇಸಿಕ್ ಸ್ಯಾಲ್ರಿ ಇದ್ದರೆ 4,605 ರೂಪಾಯಿಗಳು ತುಟಿ ಭತ್ಯೆ. ಟೋಟಲ್ ಸ್ಯಾಲ್ರಿ 58 ಸಾರಿ 5,824, ಅದರಲ್ಲಿ ಪ್ಲಸ್ 1,219 ರುಪೀಸ್. ಆಮೇಲೆ 35 ಬೇಸಿಕ್ 61,300 ಇದ್ದರೆ ಅದರ ತುಟಿ ಭತ್ಯೆ 5,211. ಇವಾಗ ಹೆಚ್ಚಾದಂತಹ ತುಟಿ ಭತ್ಯೆ 1,379 ರೂಪಾಯಿಗಳು. ಅದೇ ರೀತಿ ಬೇಸಿಕ್ ಸ್ಯಾಲ್ರಿ 69,250 ರೂಪಾಯಿಗಳಿದ್ದರೆ ಅವರ ತುಟಿ ಭತ್ಯೆ 5,886 ರೂಪಾಯಿಗಳು. ಇವಾಗ ಹೆಚ್ಚಾದಂಥ ತುಟಿ ಭತ್ಯೆ 1,558 ರೂಪಾಯಿಗಳು. ತದನಂತರ 45ನೇ ಕ್ರಮ ಸಂಖ್ಯೆ ನೋಡಿ ಸ್ನೇಹಿತರೆ, 78,000, ಸಾರಿ, 78,000 ರೂಪಾಯಿ ಬೇಸಿಕ್ ಸ್ಯಾಲ್ರಿ ಇದ್ದರೆ ಅವರ ತುಟಿ ಭತ್ಯೆ 6,630 ರೂಪಾಯಿಗಳು. ಇವಾಗ ಹೆಚ್ಚಾದಂಥದ್ದು 1,755 ರೂಪಾಯಿಗಳು. ಆಮೇಲೆ 50ನೇ ಪಾಯಿಂಟ್, 87,900 ಬೇಸಿಕ್ ಸ್ಯಾಲ್ರಿ ಇದೆ, ಅವರ ತುಟಿ ಭತ್ಯೆ 7,472 ರೂಪಾಯಿಗಳು. ಆಮೇಲೆ ಅದು ಹೆಚ್ಚಾದಂತಹ ತುಟಿ ಭತ್ಯೆ 1,977 ರೂಪಾಯಿಗಳು. 55,000, 55ನೇ ಸೀರಿಯಲ್ ನಂಬರ್ ನೋಡಿ, 99,400 ರೂಪಾಯಿ ಬೇಸಿಕ್ ಸ್ಯಾಲ್ರಿ, 800, ಸಾರಿ, 8,441 ರೂಪಾಯಿಗಳು ತುಟಿ ಭತ್ಯೆ. ಅದರಲ್ಲಿ ಆ್ಯಡ್ ಆಗಿದ್ದು 2,237 ರೂಪಾಯಿಗಳು. ಆಮೇಲೆ 60ನೇ ಪಾಯಿಂಟು, ಯಾರು ಬೇಸಿಕ್ ಸ್ಯಾಲ್ರಿ 1,12,900 ರೂಪಾಯಿಗಳಿದ್ದಾವೆ, ಅವರ ತುಟ್ಟಿ ಭತ್ಯೆ 9,597 ರೂಪಾಯಿಗಳು. ಇವಾಗ ಹೆಚ್ಚಾದದ್ದು 2,540 ರೂಪಾಯಿಗಳು. ಹಾಗೂ ಕೊನೆಯದಾಗಿ 65ನೇ ಕ್ರಮ ಸಂಖ್ಯೆ ನೋಡಿ ಸ್ನೇಹಿತರೆ, 1,28,000 ಬೇಸಿಕ್ ಸ್ಯಾಲ್ರಿ, 10,880 ರೂಪಾಯಿ ತುಟಿ ಭತ್ಯೆ, ಇವಾಗ ಆ್ಯಡ್ ಆಗಿದ್ದು 2,880 ರೂಪಾಯಿಗಳು. ಸೊ ನೆಕ್ಸ್ಟ್ 70ನೇ ಪಾಯಿಂಟು, ಬೇಸಿಕ್ ಸ್ಯಾಲ್ರಿ ಬಂದು 1,44,700 ರೂಪಾಯಿಗಳು. ಅವರ ಬೇಸಿಕ್ ಸ್ಯಾಲ್ರಿ 12 ಹನ್ನೆರಡು, ಸಾರಿ, ತುಟಿ ಭತ್ಯೆ 12,300 ರೂಪಾಯಿಗಳು. ಇವಾಗ ಹೆಚ್ಚಾಗಿದ್ದು 3,255 ರೂಪಾಯಿಗಳು. ಆಮೇಲೆ 75ನೇ ಪಾಯಿಂಟು, 1,63,200 ರೂಪಾಯಿ ಬೇಸಿಕ್ ಸ್ಯಾಲ್ರಿ ಇದ್ದಂಥ ತುಟಿ ಭತ್ಯೆ 13,872 ರೂಪಾಯಿಗಳು. ಆಮೇಲೆ ಇವಾಗ ಹೆಚ್ಚಾಗಿದ್ದಂಥದ್ದು 3,672 ರೂಪಾಯಿಗಳು. 80ನೇ ಪಾಯಿಂಟು, 1,83,700 ರೂಪಾಯಿಗಳು ಬೇಸಿಕ್ ಸ್ಯಾಲ್ರಿ. ಇವಾಗ ತುಟಿ ಭತ್ಯೆ ಇದ್ದದ್ದು 15,615 ರೂಪಾಯಿಗಳು. ಆಮೇಲೆ ಮುಂದೆ ತುಟಿ ಭತ್ಯೆ 4,133 ರೂಪಾಯಿಗಳು ಹೆಚ್ಚಾಗಿದ್ದು. ಕೊನೆಯದಾಗಿ ಎಲ್ಲಿದೆ? ಹಾಂ ಗೆಳೆಯರೆ, ಕೊನೆಯದಾಗಿ 92ನೇ ಕ್ರಮ ಸಂಖ್ಯೆ ನೋಡಿ, 2,41,200 ರೂಪಾಯಿ ಬೇಸಿಕ್ ಸ್ಯಾಲ್ರಿ. ಆಮೇಲೆ ಅವರ ತುಟಿ ಭತ್ಯೆ 20,502 ರೂಪಾಯಿ. ಇವಾಗ ಹೆಚ್ಚಾಗಿದ್ದು 5,427 ರೂಪಾಯಿಗಳು. ಸೊ ಈ ರೀತಿ ತುಟಿ ಭತ್ಯೆ ಹೆಚ್ಚಾಗ್ತಾ ಬಂದಿದೆ ಸ್ನೇಹಿತರೆ. ಬೇಸ್ಡ್ ಆನ್ their cadre ಅದು ಹೆಚ್ಚು ಕಮ್ಮಿ ಆಗುತ್ತೆ. So hope you all understand. Thank you for watching Nursing Views Kannada YouTube channel. Do like, share and subscribe.